ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕೆ.ವಿ.ಮಠದ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಸುತ್ತೂರು ಸಂಸ್ಥಾನ ಮಠದ ಶ್ರೀಗಳು ಭೇಟಿ ಕೊಟ್ಟು ಪಾದಪೂಜೆಯನ್ನು ಸ್ವೀಕರಿಸಿ ದೇವಾಲಯದ ಜೀರ್ಣೋದ್ಧಾರದ ಕಾರ್ಯಕ್ಕೆ ಚಾಲನೆ ನೀಡುವಂತೆ ಇಂಜಿನಿಯರ್ ಸಂತೋಷ್ ಅವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಂಜುಂಡೇಶ್ವರ ದೇವಾಲಯದ ಜೀರ್ಣೋದ್ಧಾರ ಟ್ರಸ್ಟ್ನ ಅಧ್ಯಕ್ಷ ರಾಜಶೇಖರ್, ಉಪಾಧ್ಯಕ್ಷ ಗುರುಲಿಂಗಯ್ಯ, ಕಾರ್ಯದರ್ಶಿ ಸದಾಶಿವಯ್ಯ, ಖಜಾಂಚಿ ರವಿಶಂಕರ್, ಗೌರವಾಧ್ಯಕ್ಷ ಜಯರಾಮಯ್ಯ ಹಾಗೂ ಸದಸ್ಯರುಗಳಾದ ಗಂಗಣ್ಣ, ಚನ್ನಲಿಂಗಪ್ಪ, ಮಹಾಲಿಂಗಯ್ಯ, ಸಿದ್ದಲಿಂಗಯ್ಯ, ರೇಣುಕಪ್ಪ ಹಾಗೂ ಇನ್ನೂ ಅನೇಕರು ಮತ್ತು ಗ್ರಾಮಸ್ಥರುಗಳು ಹಾಜರಿದ್ದರು.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಕಾಶಿ ಕ್ಷೇತ್ರ ನಿವಾಸಂ ಚ ಕಾಲಭೈರವ ದರ್ಶನಂ ಪ್ರಯಾಗೆ ಮಾಧವಂ ದೃಷ್ಟ್ವಾ ಏಕಬಿಲ್ವಂ ಶಿವಾರ್ಪಣಂ. ಶಿತಿಕಂಠಾಯ ನಮಃ, ಶಿವಪ್ರಿಯಾಯ ನಮಃ, ರುದ್ರಾಯ ನಮಃ, ಕಪಾಲಿನೇ ನಮಃ, ಕಾಮಾರಯೇ ನಮಃ, ಸುರಸೂದನಾಯ ನಮಃ, ಗಂಗಾಧರಾಯ ನಮಃ, ಲಲಾಟಾಕ್ಷಾಯ ನಮಃ, ಕಾಲಕಾಲಾಯ ನಮಃ, ಕೃಪಾನಿಧಾಯ ನಮಃ, ಭೀಮಾಯ ನಮಃ, ಪರಶುಹಸ್ತಾಯ ನಮಃ, ಗಣನಾಥಾಯ ನಮಃ, ಪ್ರಜಾಪತಯ ನಮಃ, ಹಿರಣ್ಯರೇತೇ ನಮಃ, ಸುದರ್ಶಾಯ ನಮಃ, ಗಿರೀಶಾಯ ನಮಃ, ಗಿರೀಶಾಯ ನಮಃ, ಅನಘಾಯ ನಮಃ, ಭುಜಂಗಭೂಷಣಾಯ ನಮಃ, ಭರ್ಗಾಯ ನಮಃ, ಗಿರಿಜನ್ಮನೇ ನಮಃ, ಗಿರಿಪ್ರಿಯಾಯ ನಮಃ, ಕೃತ್ತಿವಾಸೇ ನಮಃ, ಪುರಾರಾತೇ ನಮಃ, ಪ್ರಮಥಾಧಿಪಾಯ ನಮಃ, ಮೃತ್ಯುಂಜಯಾಯ ನಮಃ, ಸೂಕ್ಷ್ಮತರವೇ ನಮಃ, ಜಗದ್ರೂಪಿಣೆ ಜಗದ್ಗುರವೇ ನಮಃ, ವ್ಯೋಮಕೇಶಾಯ ನಮಃ, ಮಹಾಸೇನ ಜನಕಾಯ ನಮಃ, ಚಾರುವಿಕ್ರಮಾಯ ನಮಃ, ರುದ್ರಾಯ ನಮಃ, ಭೂತಪತಯ ನಮಃ, ನಮಃ, ದೇವಾಯ ನಮಃ, ಮಹಾದೇವಾಯ ನಮಃ, ಭೂಷದಂತವಿದೇ ನಮಃ, ವ್ಯಗ್ರಾಯ ನಮಃ, ದಕ್ಷಾಧ್ವರಾಯ ನಮಃ, ಭಗನೇತ್ರವತೆ ನಮಃ, ಪಾರ್ವತಿಯಾಜೈ ನಮಃ ಪಾರ್ವತಿ
ಹರ ಹರ
ಹರ ನಮಃ ಪಾರ್ವತಿ ಪತಯೇ ಹರ ಮಹಾದೇವ ಶಿವ ನಮಃ ಪಾರ್ವತಿ ಪತಯೇ ಹರ ಮಹಾದೇವ.
ಅದರಂಗಿ ಮಠದ ಗುರುಗಳಾದ ಗಗನಧಾರ್ಯರು 16ನೇ ಶತಮಾನದಲ್ಲಿ ಎರಡನೇ ಕೆಂಪೇಗೌಡರಿಗೆ ಲಿಂಗಧಾರಣೆಯನ್ನು ಮಾಡಿಸಿ ಈ ಮಾಗಡಿ ಸೀಮೆಯಲ್ಲಿ 64 ಶರಣ ಮಠಗಳನ್ನು ನಿರ್ಮಾಣ ಮಾಡಿದರು. ಅಂಥ ಪುಣ್ಯ ಭೂಮಿಗೆ ತಾವು ವಿಜಯಂಗೈಸಿರೋದು ನಮಗೆಲ್ರಿಗೂ ಭಕ್ತ ಜನಕ್ಕೆ ಸಂತೋಷ ಆಗಿದೆ. ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಳಿ ಬನ್ನಿ ಭಕ್ತ ಜನರಿಗೆ.
ಈ ಪ್ರದೇಶ ಬೆಟ್ಟಗುಡ್ಡಗಳಿಂದ ಕೂಡಿರುವಂತಹ ಒಂದು ಪ್ರಕೃತಿ ಸೌಂದರ್ಯದ ತಾಣ ಇದು. ಅಲ್ಲಿ ಬೆಟ್ಟಗುಡ್ಡಗಳಿದೆ, ಅಲ್ಲಲ್ಲಿ ಕೆರೆ ಕೊತ್ತಲುಗಳಿದೆ. ಅಲ್ಲಿ ಪ್ರವೇಶ ಮಾಡದೆ ಒಂದು ರೀತಿ ಆಧ್ಯಾತ್ಮಿಕವಾದಂತಹ ಅನುಭವವನ್ನು ಕೊಡುವಂತಹ ಪರಿಸರ ಇಲ್ಲಿದೆ. ಅದರ ಜೊತೆಗೆ ನೀವು ಹೇಳಿದಾಗ ಇಲ್ಲಿ ಅನೇಕ ಮಠಗಳಿದೆ, ದೇವಸ್ಥಾನಗಳಿದೆ. ಎಲ್ಲಿ ಪ್ರಕೃತಿಯ ಸೌಂದರ್ಯ ಇರುತ್ತೋ ಅಲ್ಲಿ ದೇವರ ಸಾನ್ನಿಧ್ಯ ಇದ್ದಾಗ ಅದು ಮತ್ತಷ್ಟು ಮಹತ್ವವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೇ ಪಕ್ಕದಲ್ಲೇ ಸಾವನದುರ್ಗದ ಪ್ರಸಿದ್ಧ ವೀರಭದ್ರೇಶ್ವರ ದೇವಸ್ಥಾನ ಇದೆ. ಅದಕ್ಕೆ ಹೊಂದ್ಕೊಂಡಾಗ ಇಲ್ಲಿ ದೇವಸ್ಥಾನದ ಹೆಸರು ನಂಜುಂಡೇಶ್ವರ ದೇವಸ್ಥಾನ, ಪ್ರಾಚೀನವಾದಂತಹ ದೇವಸ್ಥಾನ ಇದೆ.
ನಂಜುಂಡೇಶ್ವರ.
ಇದು ಪ್ರಕೃತಿಯ ಮಧ್ಯೆ ಇರತಕ್ಕಂತಹದ್ದು ಮತ್ತು ಇಲ್ಲಿ ಪ್ರತಿನಿತ್ಯ ವಿಶೇಷವಾಗಿ ಪೂಜಾದಿಗಳು ನಡೆದು ಭಕ್ತಾದಿಗಳ ಒಂದು ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ನಿರಂತರವಾಗಿ ನಡೀತಾ ಇದೆ. ಇದರ ಜೀರ್ಣೋದ್ಧಾರವನ್ನು ಇದೀಗ ಕೈಗೊಂಡಿದ್ದಾರೆ. ಅದರಲ್ಲಿ ಗೋಪುರ ಮತ್ತು ಪ್ರಾಂಗಣ ಮತ್ತು ದೇವಸ್ಥಾನದ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಕಲ್ಪ ಮಾಡಿ ದೇವರ ಕೃಪೆಯಿಂದ ಅದು ಪ್ರಾರಂಭ ಮಾಡಿದ್ದಾರೆ. ಅದಿವತ್ತು ಅದಕ್ಕೆ ಒಂದು ರೀತಿಯ ಸಾಂಕೇತಿಕವಾಗಿ ಚಾಲನೆಯನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಯ ಜೀರ್ಣೋದ್ಧಾರದ ಕೆಲಸ ಸಾಂಗವಾಗಿ ಬೇಗ ನೆರವೇರಿದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುವಂಥ ಕಾಲ ಸನ್ನಿಹಿತವಾಗಲಿ ಅಂತ ಹಾರೈಸ್ತೇನೆ.
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ವಸ್ತ್ವಾಗಂ ಸ್ವಸ್ತನೋಭಿಃ ವಿಜಯಮ ದೇವಹಿತಂ ಯದಾಯುಃ.
ಯೋ ವೈತಾಂ
ತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾಯುಃ ಕೀರ್ತಿಂ ಪ್ರಜಾಂ ದದುಃ.
ದೀರ್ಘಮಾಯು.
ಸಂತೋಷ್ ಅವ್ರೆ, ನಮಸ್ತೆ. ಇವತ್ತು ಮಾಗಡಿ ತಾಲೂಕಿನ ಕೆ.ವಿ ಮಠ ಅಲ್ಲಿ ಒಂದು ದೇವಸ್ಥಾನ ರಿನೋವೇಷನ್ ಮಾಡ್ತಾ ಇದ್ದೀರಾ ತಾವು. ಏನೆಲ್ಲ ಸ್ಟ್ರಕ್ಚರನ್ನು ನೀವು ಮಾಡ್ತೀರಾ ಸರ್ ಈ ದೇವಸ್ಥಾನದ ಬಗ್ಗೆ?
ಓಕೆ, ಸೊ ಫಸ್ಟ್ಲಿ ಈ ಗೋಪುರ ಇರೋದನ್ನು ಡೆಮಾಲಿಷ್ ಮಾಡಿ ಹೊಸ ಹೊಸ ಗೋಪುರ ಕಟ್ಟಿಸ್ತಾ ಇದ್ದೀವಿ. ಅದು ಕಂಪ್ಲೀಟ್ ಶೈವೈಟ್ ಇದರಲ್ಲಿ ಶೈಲಿಯಲ್ಲಿ ಮಾಡ್ತಾ ಇರೋದು ನಾವು, ಕೊಂಬೆಗಳ ಸಹಿತ. ಆಮೇಲೆ ರೂಫನ್ನು ಕ್ಲಿಯರ್ ಮಾಡಿ ಅಲ್ಲಿ ಹೊಸ ರೂಫ್ ಹಾಕಿಸ್ತಾ ಇದ್ದೀವಿ. ಆಮೇಲೆ ಇರೋ ಈ ಗೋಡೆಗಳನ್ನೆಲ್ಲ ಚಿಪ್ ಮಾಡಿಬಿಟ್ಟು, ಚಿಪ್ ಮಾಡಿದ ನಂತರ ಅದು ಗೋಡೆ ಸ್ಟ್ರೆಂತ್ ನೋಡ್ತೀವಿ ನಾವು ಹೇಗಿದೆ ಅಂತ. ಗೋಡೆ ಸ್ಟ್ರೆಂತ್ ಚೆನ್ನಾಗಿದ್ದರೆ ಗ್ರಾನೈಟ್ ಹಾಕಿಸ್ಬಿಟ್ಟು ಅದನ್ನು ಕಂಪ್ಲೀಟ್ ಮಾಡೋಣ ಅಂತ. ಬಟ್ ಎಕ್ಸಿಸ್ಟಿಂಗ್ ಪ್ಲ್ಯಾನ್ ಏನಂದರೆ ಫ್ಲೋರಿಂಗ್ ಎಲ್ಲ ರೀಫ್ಲೋರಿಂಗ್ ಮಾಡಿಬಿಟ್ಟು ಗ್ರಾನೈಟ್ ಹಾಕಿಸೋದು. ಇಲ್ಲಿರೋ ಕಲ್ಲು ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಅದನ್ನು ಕಂಪ್ಲೀಟಾಗಿ ಸ್ಯಾಂಡ್ ಬ್ಲಾಸ್ಟ್ ಮಾಡಿ ಕಂಪ್ಲೀಟಾಗಿ ಅದನ್ನು ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಆಲ್ರೌಂಡು ಕಾಂಕ್ರೀಟ್ ಹಾಕ್ಬಿಟ್ಟು ಪ್ರದಕ್ಷಿಣೆಗೆ 3 ಅಡಿ ಕಾಂಕ್ರೀಟ್ ಹಾಕಿಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಈ MS ಇರೋದನ್ನೆಲ್ಲ ಎತ್ಬಿಟ್ಟು ವಿಂಡೋಸ್ ಬರುತ್ತೆ ಇಲ್ಲಿ, ಅಲ್ಯೂಮಿನಿಯಂ ವಿಂಡೋಸ್ ಸೇಫ್ಟಿಗೋಸ್ಕರ. ಇಲ್ಲೂ ಇಲ್ಲೂ ಅಷ್ಟೇ. ಇದಕ್ಕೆ ಹೊಸ ಗೇಟ್ ಹಾಕಿಸ್ತಾ ಇದ್ದೀವಿ. ದ್ವಾರ ಇದೆ ನೋಡಿ, ಮೇನ್ ದ್ವಾರ, ಅದನ್ನು ಬಿಚ್ಬಿಟ್ಟು ಹೊಸದಾಗಿ ದ್ವಾರ, ಹೊಸ ಡೋರ್ ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಹಾಗೂ ಇಲ್ಲಿ ಕಂಪ್ಲೀಟಾಗಿ ಕವರ್ ಮಾಡಿಬಿಟ್ಟು MSL ಕೆಲಸ ಮಾಡಿಸಿ, ಇಲ್ಲೂ ಅಷ್ಟೇ ಗೇಟು, ಈ ಚಿಕ್ಕ ನಂದಿ ಇರೋದನ್ನು ಇಲ್ಲೂ ಗೇಟ್ ಹಾಕಿಸ್ತಾ ಇದ್ದೀವಿ.
ಹ್ಞೂ
ಸರಿ, ದ್ವಾರ ಅದು ಚಿಕ್ಕದಾಗಿದೆ, ಏನು ದೊಡ್ಡದು ಮಾಡುವಂಥ
ಇದೊಂದು
ಇಲ್ಲ ಇಲ್ಲ, ಅದನ್ನೇ ಉಳಿಸ್ತಾ ಇದ್ದೀವಿ ನಾವು.
ಏನಿದೆ? ಏನಿಲ್ಲ, ಏನು ಉಳಿಸ್ತಾ ಅಂದರೆ ಏನು ಸ್ಟ್ರಕ್ಚರ್ ಹಾಗೆ ಉಳಿಸ್ಕೊತಿದ್ದೀರಾ?
ಸ್ಟ್ರಕ್ಚರ್ ಹಾಗೇ ಇರುತ್ತೆ, ಸ್ಟ್ರಕ್ಚರ್ ಏನೂ ಚೇಂಜ್ ಆಗಲ್ಲ, ಸ್ಟ್ರಕ್ಚರ್ ಹಂಗೆ ಇರುತ್ತೆ. ಸ್ಟ್ರಕ್ಚರ್ ಹಂಗೆ ಉಳಿಸ್ಕೊತಾ ಇದ್ವಿ, ಯಾಕೆಂದರೆ ಇದು ಪುರಾತನದು ಇರೋದು. ಅದನ್ನು ನಾವು ಕಂಪ್ಲೀಟಾಗಿ ರಿನೋವೇಟ್ ಮಾಡಿಬಿಟ್ಟು ಹೊಸ ಇದನ್ನು ಮಾಡ್ತಾ ಇದ್ದೀವಿ.
ಸರ್, ಇದು ಚೋಳರ ರಾಜೇಂದ್ರ ಚೋಳನ ಕಾಲದ ಚೋಳ ಶೈಲಿಯಲ್ಲಿರ್ತಕ್ಕಂಥ ನಂಜುಂಡೇಶ್ವರ ದೇವಾಲಯ, ಕಲ್ಯಾಣ ಒಡೆಯರ ಮಠ, ಶರಣರ ನೆಲೆ.
ಹೌದು,
ಇಲ್ಲಿ ತಾವು ಜೀರ್ಣೋದ್ಧಾರಕ್ಕೆ ಆಗಮಿಸಿ ವಾಸ್ತುಶಿಲ್ಪವನ್ನು ಹಾಗೆ ಉಳಿಸ್ಕೊಳ್ತೀರೋ ಹೇಗೆ?
ವಾಸ್ತುಶಿಲ್ಪ ಹಂಗೆ ಉಳಿಸ್ಕೊತಾ ಇದ್ದೀವಿ.
ಉಳಿಸ್ಕೊಂಡು.
ಇದು ಪ್ಯೂರ್ಲಿ ರೆಸ್ಟರೇಷನ್ ಸರ್, ಬೇರೆ ಏನು ಹೊಸದೇನು ನಾವು ಮಾಡ್ತಾ ಇಲ್ಲ.
ಹಾಂ,
ಗೋಪುರ ಬಿಟ್ಟು ಮಿಕ್ಕಿದೆಲ್ಲ ರೆಸ್ಟರೇಷನಲ್ಲೇ ಇರೋದು,
ಓಕೆ. ಗೋಪುರವೂ ಕೂಡ ದ್ರಾವಿಡ ಶೈಲಿಯಲ್ಲಿರುತ್ತೆ.
ದ್ರಾವಿಡ ಶೈಲಿಯಲ್ಲೇ ಇರ್ತಾ ಇರೋದು.
ಧನ್ಯವಾದಗಳು ಸರ್.
Thank you.
Madam, ತಮ್ಮ ಹೆಸರೇಳಿ?
ಸಿಂಧು ಅಂತ.
ಇದು ವಾಸ್ತುಶಿಲ್ಪಿ ತಜ್ಞರು ಸಿಂಧು ಮೇಡಮ್. ಇದು ಪವಿತ್ರವಾದ ನೆಲೆಯಲ್ಲಿ ಜೀರ್ಣೋದ್ಧಾರಕ್ಕೆ ಆಗಮಿಸಿದ್ದೀರಾ. ಶಾಶ್ವತವಾಗಿ 1000 ವರ್ಷಗಳಿಂದ ಈ ದೇಗುಲಗಳಿದೆ. ತಾವು ಮಾಡಿದಂಥ ಕೆಲಸವೂ ಕೂಡ ಮುಂದಿನ ಪೀಳಿಗೆಗೆ ಅನುಕರಣೀಯವಾಗಿ ಇರೋದಕ್ಕೆ ತಾವು ಏನು ಆಲೋಚನೆ ಮಾಡ್ತಾ ಇದ್ದೀರಿ?
ಇರೋದನ್ನ ನಾವು ಹಂಗೆ ಉಳಿಸ್ಕೋಬೇಕು. ಸ್ಟ್ರಕ್ಚರ್ ಹೆಂಗಿದೆ ಎಲ್ಲ ಹಳೆ ಕಾಲದ್ದು ತುಂಬ ಚೆನ್ನಾಗಿದೆ, ಸ್ಟೋನಲ್ಲೆಲ್ಲ ಮಾಡಿದ್ದಾರೆ. ಸೊ ಅದನ್ನೇ ರಿಟೈನ್ ಮಾಡಿ ನಮಗೆ ಏನು ರೆನೋವೇಷನ್ ಮಾಡರ್ನ್ ಟೆಕ್ನಾಲಜಿ ಏನು ಮಾಡೋಕ್ಕಾಗುತ್ತೋ ಎರಡನ್ನೂ ಕಂಬೈನ್ ಮಾಡಿ ಮಾಡಬೇಕು.
ಧನ್ಯವಾದಗಳು ಮೇಡಮ್.
Thank you.
ತಾವು ನಿರ್ಮಾಣ ಮಾಡ್ತಕ್ಕಂಥ ಈ ಆಲಯ ಶಿವಾಲಯ ಶಾಶ್ವತವಾಗಿರಲಿ, ಕರುಣಾಳು ದೇವರ ಕೃಪೆ ತಮಗೂ ಮತ್ತು ಭಕ್ತರಿಗಿರಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.